ನಮಸ್ಕಾರ, ಕರ್ನಾಟಕ ಚಾಲಕರ ಯೂನಿಯನ್ನಿಂದ ಸತೀಶ್ ಅಂತೇಳಿ ಮಾತಾಡ್ತಾ ಇರೋದು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಮತ್ತೊಂದು ವಿಡಿಯೋಗೆ ಸ್ವಾಗತ. ಯಾರೆಲ್ಲ ಮೊದಲನೇ ಬಾರಿ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ತಾವು ಒಂದು ಸಬ್ಸ್ಕ್ರೈಬ್ನ ಮುಖಾಂತರವಾಗಿ ಬೆಂಬಲವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಹಾಗೆ ನಿನ್ನೆ ಒಂದು ವಿಡಿಯೋವನ್ನು ಮಾಡಿ ಹಾಕಿದ್ದೆ, ಕೆಲವು ರೈಲ್ವೆ ನಿಲ್ದಾಣಗಳಲ್ಲಿ ನಡೆಯುವಂತಹ ವಿಚಾರವಾಗಿ. ಆ ವಿಚಾರವಾಗಿ ಹಲವಾರು ಚಾಲಕರುಗಳು, ಅಸಂಘಟಿತ ವಲಯದ ಚಾಲಕರುಗಳು ಫೋನ್ ಕರೆಯ ಮುಖಾಂತರವಾಗಿ ಬೆಂಬಲವನ್ನು ವ್ಯಕ್ತಪಡಿಸೋದ್ರ ಜೊತೆಗೆ ಇನ್ನೊಂದಿಷ್ಟು ಕೆಲವು ಚಾಲಕರುಗಳಿದ್ದಾರೆ, ಇದೇ ವೃತ್ತಿಯನ್ನು ಆರಂಭ ಮಾಡಿರ್ತಕ್ಕಂಥವ್ರು. ಅವರುಗಳು ಕೂಡ ಫೋನ್ ಮಾಡಿ ತಾವು ಮಾಡಿರೋದು ತಪ್ಪು ಅನ್ನುವ ರೀತಿಯಲ್ಲಿ ಅವರು ನಮಗೆ ಹೇಳಿಕೆಗಳನ್ನ ಕೊಡ್ತಾರೆ. ಇರಲಿ, ಅವ್ರು ಇರೋದು ಅದಕ್ಕೇನೆ. ಅದಕ್ಕೆಲ್ಲ ಬೆದರಿಕೆಗೆಲ್ಲ ಹೆದರ್ಕೊಂಡು ಕೂತ್ಕೊಂಡ್ರೆ ವ್ಯವಸ್ಥೆನ ಕ್ಲೀನ್ ಮಾಡೋದು ತುಂಬ ಕಷ್ಟ ಇದೆ. ಇವತ್ತು ಇನ್ನೊಂದು ವಿಚಾರನ ನಾನು ತಗೊಂಡು ಬಂದಿದ್ದೀನಿ, ಅದೇ ರೈಲ್ವೆ ನಿಲ್ದಾಣಗಳಿಗೆ ಸಂಬಂಧಪಟ್ಟಂತೆ. ಏನು ಗ್ರಾಹಕರುಗಳು ಹೊರಭಾಗದಿಂದ ಬೆಂಗಳೂರು ನಗರಕ್ಕೆ ಬರ್ತಾರೆ, ಇವರು ಬರೋದಕ್ಕೆ ಒಂದು ಪ್ಲಾಟ್ಫಾರ್ಮ್ ವೇದಿಕೆಯಾಗಿ ಬಳಕೆ ಆಗುತ್ತೆ. ರೈಲ್ವೆ ಟಿಕೆಟನ್ನು ಬುಕ್ ಮಾಡೋದಕ್ಕೆ ಅಂತ ಹಲವಾರು IRCTC ಅಂತಹ ಆ್ಯಪ್ಗಳಿದ್ದಾವೆ. ಆ ಆ್ಯಪ್ನಲ್ಲಿ ಒಂದು ಮುಖ್ಯವಾದಂತಹ ಆ್ಯಪ್ ಬಂದು ರೈಲ್ ಯಾತ್ರಿ ಅನ್ನುವಂತಹ ಒಂದು ಆ್ಯಪ್ ಇದೆ. ಈ ಆ್ಯಪ್ನಲ್ಲಿ ಬೆಂಗಳೂರಿನ ರೈಲ್ವೆ ನಿಲ್ದಾಣಗಳಲ್ಲಿ ನಡೆಯುವಂತಹ ದಂಧೆಗಳನ್ನು ಹೇಗೆ ಮೂರಾ ಬಟ್ಟೆ ಮಾಡಿಟ್ಟಿದ್ದಾರೆ ಅಂತಕ್ಕಂಥದ್ದಕ್ಕೆ ಒಂದು ಸೂಕ್ತವಾದ ಸಾಕ್ಷಿ ಸಿಕ್ಕಿದೆ. ಆ ಸಾಕ್ಷಿಯಲ್ಲಿ ಕೆಲವು ಕಸ್ಟಮರ್ಗಳು ರಿವ್ಯೂನ ಕೊಟ್ಟಿದ್ದಾರೆ ಸ್ಟೇಷನ್ ವಿಸ್ಡಮ್ ಅನ್ನುವಂತಹ ಒಂದು ವೇದಿಕೆಯಲ್ಲಿ. Rail Yatri is an all in one train app offering the fastest and easiest train ticket booking experience ಅಂತ ಹೇಳಿ ಇದು ಒಂದು ರೈಲ್ ಯಾತ್ರೆಗೆ ಸಂಬಂಧಪಟ್ಟ ಆ್ಯಪು. ಇದರಲ್ಲಿ ಕರೆಕ್ಟಾಗಿ ಹೇಳ್ತಾರೆ, "We can reach the platform number 2 to 10 from Okalipuram side gate by walk." ಅಂದರೆ ಓಕಳಿಪುರಂ ಸೈಡ್ಗೆ ಇರ್ತಕ್ಕಂತಹ ಬೈ ವಾಕಬಲ್ ಡಿಸ್ಟೆನ್ಸ್ ಏನಿದೆ ನಿಮ್ಮ ಎರಡನೇ ಪ್ಲಾಟ್ಫಾರ್ಮಿಂದ 10ನೇ ಪ್ಲಾಟ್ಫಾರ್ಮ್ಗೆ ಸಂಬಂಧಪಟ್ಟಿದ್ದು ಅಲ್ಲಿಗೆ ಹೇಳ್ತಾರೆ. "Beware of the auto rickshaw drivers here. They are often known to the cheat on passengers." ಇದನ್ನು ನಾನು ಹೇಳ್ತಾ ಇಲ್ಲ, ನಿಮ್ಮ ಬದುಕನ್ನು ಇಡೀ ಬೆಂಗಳೂರಿನ ಜನಕ್ಕೆ ಮರ್ಯಾದೆಯನ್ನು ತೆಗೆಯುವಂತಹ ಕೆಲಸ ಕಾರ್ಯಗಳನ್ನು ಕೆಲವೊಂದಿಷ್ಟು ಜನ, ಅಂದರೆ ಎಲ್ಲರೂ ಕೂಡ ಇದನ್ನೇ ಮಾಡ್ತಾರೆ ಅಂತ ಅಲ್ಲ, ಅಲ್ಲೇನು ಕೆಲವೊಂದಿಷ್ಟು ಜನ ಸೇರಿಕೊಂಡು ತಮ್ಮದೇ ಅಸ್ತಿತ್ವ, ಹೊರಗಡೆಯಿಂದ ಬಂದಂತಹ ಚಾಲಕರುಗಳನ್ನ ಒಂದು ರೀತಿ ಇಲಾಖೆಯಲ್ಲಿ ಕಳ್ಳರ ರೀತಿಯಲ್ಲಿ ಬಿಂಬಿಸುವಂತಹ ಒಂದು ವರ್ಗ, ಇಂತಹ ಒಂದು ಚಟುವಟಿಕೆಗಳಿಗೆ ಕೈ ಜೋಡಿಸಿ ಕುಳಿತುಕೊಂಡಿರ್ತಕ್ಕಂತಹ ಸಂಚಾರ ಪೊಲೀಸ್ ಇಲಾಖೆ, ಇದಕ್ಕೆ ನೇರ ಹೊಣೆಗಾರಿಕೆಯನ್ನು ಸಂಚಾರ ಪೊಲೀಸ್ ಇಲಾಖೆಯೇ ವಹಿಸ್ಕೋಬೇಕಾಗತ್ತೆ. ಏಕೆ ಅಂದರೆ ಕಳ್ಳತನ ಮಾಡುವಂಥದ್ದನ್ನು ಕಂಟ್ರೋಲ್ ಮಾಡಬೇಕಂತಾದಂತಹ ಇಲಾಖೆಗಳೇ ಈ ರೀತಿಯ ಚಾಲಕರುಗಳಿಗೆ ಮಾಡೋದಕ್ಕೆ ಅನುವು ಮಾಡಿಕೊಟ್ಟದ್ದು ಇದೇ ಇಲಾಖೆ. ಈ ಇಲಾಖೆ ಭದ್ರವಾಗಿದ್ದಿದ್ರೆ ಬಂದಂತಹ ಎಲ್ಲ ಗ್ರಾಹಕರ ಪರವಾಗಿ ನಾವು ಸಾರ್ವಜನಿಕರಿಗೆ ಸೇವೆ ಕೊಡೋದಕ್ಕೆ ಅಂತ ಸರ್ಕಾರ ನಮ್ಮನ್ನು ಇಲ್ಲಿಗೆ ನಿಯೋಜನೆ ಮಾಡಿದೆ ಅನ್ನುವಂತಹ ಒಂದೇ ಒಂದು ಆಲೋಚನೆಯನ್ನು ಇಟ್ಕೊಂಡು ಕರ್ತವ್ಯವನ್ನು ನಿರ್ವಹಿಸಿದಿದ್ರೆ ಆಟೋ ಚಾಲಕರು ಯಾಕೆ ದರೋಡೆಗೆ ನಿಂತ್ಕೊಳ್ಳೋರು? ಆ ದರೋಡೆಯಲ್ಲಿ ಬಂದಂತಹ ಪಾಲು ನಿಮಗೂ ಕೂಡ ಅಷ್ಟೇ ಇದೆ ಅಂತಕ್ಕಂಥ ಮಾಹಿತಿಯೂ ಕೂಡ ನಮಗಿದೆ. ತಮಗೆ ವಾರಕ್ಕಿಂತಿಷ್ಟು, ತಿಂಗಳಿಗೆ ಇಂತಿಷ್ಟು ಅನ್ನುವಂತಹ ವಿಚಾರದಲ್ಲಿ ಇಟ್ಕೊಂಡು ಆಟೋ ಚಾಲಕರುಗಳನ್ನ ತಾವು ದಂಧೆಯನ್ನು ಮಾಡ್ತಾ ಇದ್ದೀರ. ಇದು ನಾನು ಹೇಳ್ತಾ ಇರ್ತಕ್ಕಂಥದ್ದಲ್ಲ, ರೈಲ್ ಯಾತ್ರಿ ಅನ್ನುವಂತಹ ಆ್ಯಪ್ನಲ್ಲಿ ಕಸ್ಟಮರ್ ರಿವ್ಯೂ ಕೊಟ್ಟಿರ್ತಕ್ಕಂಥದ್ದು. ನಿಮ್ಮ ಏನು ಅಲ್ಲಿ ಬರೀ ಅವ್ರ ಆಟೋ ರಿಕ್ಷಾ ಬಗ್ಗೆ ಮಾತ್ರ ಮಾತಾಡಿದ್ದಾರೆ, ಆದರೆ ಆಟೋ ರಿಕ್ಷಾ ಚಾಲಕರು ಕೆಡೋದಕ್ಕೆ ಮೂಲ ಕಾರಣ ಯಾರು ಅಂತಕ್ಕಂಥದ್ದು ಸಾರ್ವಜನಿಕರಿಗೆ ಗೊತ್ತಿರೋದಿಲ್ವಲ್ಲ. ಸಾರ್ವಜನಿಕರು ಕೂಡ ಪ್ರಶ್ನೆಯನ್ನು ಮಾಡಬೇಕಾಗಿತ್ತು, ಏನಕ್ಕೆ ಎಲ್ಲ ರೈಲ್ವೆ ನಿಲ್ದಾಣಗಳಲ್ಲಿ ಟ್ರಾಫಿಕ್ ಪೊಲೀಸ್ನ ಏನಕ್ಕೆ ಹಾಕಿರ್ತಾರೆ? ಸಮಯಕ್ಕೆ ತಕ್ಕನ ಹಾಗೆ ಸಾರ್ವಜನಿಕರಿಗೆ ವಾಹನಗಳು ಸಿಗದೇ ಇರುವಂತಹ ಸಂದರ್ಭಗಳಲ್ಲಿ ಪ್ಲಾಟ್ಫಾರ್ಮ್ನ ವೇದಿಕೆಯಲ್ಲಿ ಸಂಚಾರ ದಟ್ಟಣೆ ಆಗದೇ ಇರೋ ರೀತಿಯಲ್ಲಿ ತಾವು ಕಂಟ್ರೋಲ್ ಮಾಡೋದಕ್ಕೆ ಅಂತ ತಮ್ಮನ್ನು ಅಲ್ಲಿಗೆ ನಿಯೋಜನೆಗೊಳಿಸಿರ್ತಾರೆ. ಆದರೆ ನೀವು ಏನು ಕರ್ತವ್ಯ ಕೊಟ್ಟಿರ್ತಾರೆ ಅದನ್ನು ನಿರ್ವಹಿಸೋದನ್ನು ಬಿಟ್ಟು ಅಲ್ಲೊಂದಿಷ್ಟು ಗ್ಯಾಂಗ್ಗಳನ್ನ ಕಟ್ಟಿ ಆ ಚಾಲಕರುಗಳ ಮುಖಾಂತರವಾಗಿ ಅಲ್ಲಿನ ಸಂಚಾರ ದಟ್ಟಣೆ ಕ್ಲಿಯರೆನ್ಸು, ಹೊರಭಾಗದಿಂದ ಬಂದಂತಹ ಚಾಲಕರು ಯಾರು ಯೂನಿಫಾರ್ಮ್ ಹಾಕ್ಕೊಂಡಿಲ್ಲ, ಯಾರ ಹತ್ರ ಡಿಸ್ಪ್ಲೇ ಕಾರ್ಡ್ ಇಲ್ಲ, ಯಾರ ಟೈರಲ್ಲಿ ಏರಿಲ್ಲ, ಇಂಥದ್ದನ್ನು ಚೆಕ್ ಮಾಡೋದಕ್ಕೆ ಚಾಲಕರುಗಳನ್ನ ಅಲ್ಲಿ ಒಂದು ಗ್ಯಾಂಗ್ ಕಟ್ಟಿ ಇಟ್ಕೊಂಡಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಶೀಘ್ರದಲ್ಲೇ ನಿಮ್ಮ ಮೇಲಾಧಿಕಾರಿಗಳಿಗೆ ನಮ್ಮ ಸಂಘಟನೆಯಿಂದ ಸಂಪೂರ್ಣವಾದಂತಹ ವಿಡಿಯೋ ಸಮೇತವಾಗಿ, ಇದೇನು ಬರೀ ಇವತ್ತು ವಿಡಿಯೋ ಮಾಡಿ ಬಿಡ್ತಾ ಇದ್ದೀವಿ ಅಂತಲ್ಲ, ನಿಮ್ಮ ಎಲ್ಲ ಆಗುಹೋಗುಗಳನ್ನು ನಾವು ಸತತವಾಗಿ ಒಂದು ತಿಂಗಳಿಂದಲೂ ಕೂಡ ರಿಸರ್ಚ್ ಮಾಡಿ ಸಂಪೂರ್ಣವಾಗಿ ವಿಡಿಯೋ ಸಮೇತವಾಗಿ ಕಮಿಷನರ್ಗೆ ಆದಷ್ಟು ಬೇಗ ಕಂಪ್ಲೇಂಟ್ ಕೊಡುವಂತಹ ಕೆಲಸ ಕಾರ್ಯಗಳು ಮತ್ತು ಅಲ್ಲಿರುವಂತಹ ಸಿಬ್ಬಂದಿ ವರ್ಗದ ಮೇಲೆ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲೇಬೇಕು ಅಂತೇಳಿ ನಾವು ಮನವಿಯನ್ನು ಮಾಡ್ಕೊಳ್ತೀವಿ ಮತ್ತು ಅದಾಗಲೇಬೇಕು. ಒಂದು ಪಕ್ಷ ನಿಮ್ಮ ಮೇಲಧಿಕಾರಿಗಳು ಇದ್ರ ಬಗ್ಗೆ ಕ್ರಮವನ್ನು ಕೈಗೊಳ್ಳಿಲ್ಲ ಅಂದರೆ ಮಾನ್ಯ ಗೃಹ ಸಚಿವರಿಗೂ ಕೂಡ ಇದ್ರ ಬಗ್ಗೆ ಕಂಪ್ಲೇಂಟನ್ನು ಕೊಡುವಂತಹ ಕೆಲಸ ಕಾರ್ಯಗಳು ನಡೆಯುತ್ತೆ. ನಮಗೆ ಬೇಕಾಗಿರ್ತಕ್ಕಂಥದ್ದು ಎಲ್ಲೋ ನಿಂತು ಮರ್ಯಾದೆ ಕಳ್ಕೊಳ್ಳೋದಲ್ಲ ಆಟೋ ಚಾಲಕರುಗಳದ್ದು. ಬೆಂಗಳೂರಿನಲ್ಲಿರ್ತಕ್ಕಂಥದ್ದು ಸೇವೆ ಕೊಡೋದಕ್ಕೆ, ಅದಕ್ಕೆ ಬದ್ಧವಾಗಿರಬೇಕು. ಅದನ್ನು ಬಿಟ್ಟು ಸೇವೆ ಕೊಡೋರ್ಗೂ ಕೂಡ ಅಡ್ಡಗಾಲು ಹಾಕ್ಕೊಂಡು ನಿಂತ್ಕೊಳ್ಳುವಂತಹ ಇಂಥ ರೈಲ್ವೆ ನಿಲ್ದಾಣಗಳಲ್ಲಿ ಮತ್ತು ಬಸ್ ಸ್ಟ್ಯಾಂಡ್ಗಳಲ್ಲಿ ನಡೆಯುವಂತಹ ದಂಧೆಗಳಿಗೆ ಇಲಾಖೆಗಳು ಕಡಿವಾಣ ಹಾಕಲೇಬೇಕು. ಸಾರ್ವಜನಿಕರಿಗೆ ಉತ್ತಮವಾದಂತಹ ಬೆಂಗಳೂರು ನಗರದಲ್ಲಿ ವೇದಿಕೆ ಆಗಲೇಬೇಕು ಆಟೋ ರಿಕ್ಷಾ ಚಾಲಕರು. ಯಾಕೆಂದರೆ ಇವತ್ತು ಸರಿಸುಮಾರು ಎಲೆಕ್ಟ್ರಿಕ್ ವೆಹಿಕಲ್ಸು ಮತ್ತು CNG and LPG ವೆಹಿಕಲ್ಸ್ಗಳು ಲೆಕ್ಕ ಹಾಕ್ಕೊಂಡ್ರೆ ಸರಿಸುಮಾರು 4 ಲಕ್ಷಕ್ಕಿಂತಲೂ ಹೆಚ್ಚು ಆಟೋ ರಿಕ್ಷಾಗಳು ಸಾರ್ವಜನಿಕ ಸೇವೆಯಲ್ಲಿರೋದ್ರಿಂದ ಇಷ್ಟು ಕುಟುಂಬಗಳು ಕೇವಲ ಬೆರಳೆಣಿಕೆಯಷ್ಟು ಚಾಲಕರಿಂದ ಬೀದಿಗೆ ಬೀಳುವಂತಹ ಸಂದರ್ಭಗಳು ಕಣ್ಣೆದುರಿಗೆ ಕಾಣ್ತಾ ಇರೋದ್ರಿಂದ ಯಾವುದೇ ಒಬ್ಬ ಆಟೋ ರಿಕ್ಷಾವನ್ನು ನಂಬ್ಕೊಂಡು ಬಂದಂತಹ ವ್ಯಕ್ತಿ ಹಸಿವಿನಿಂದ ಬಳಲಬಾರ್ದು. ಆ ಒಂದು ದಿಟ್ಟ ನಿರ್ಧಾರವನ್ನು ಕರ್ನಾಟಕ ಚಾಲಕರ ಯೂನಿಯನ್ನ ವೇದಿಕೆ ತೆಗೆದುಕೊಂಡಿದೆ. ಅದನ್ನು ಖಂಡಿತವಾಗಿಯೂ ಆ ಕೆಲಸ ಕಾರ್ಯಗಳನ್ನು ಮಾಡೇ ಮಾಡ್ತದೆ. ಧನ್ಯವಾದಗಳು.